ಈ ಶಾಲೆ ನಡೆಸಲಿಕ್ಕೆ ನಮಗೆ ತಿಂಗಳಿಗೆ 10,75,000 ರೂಪಾಯಿ ಖರ್ಚಿದೆ. ನಮಗೊಂದು 50% ಅನುದಾನ ಲಭಿಸ್ತಾ ಇದೆ. ಉಳಿದ ಎಲ್ಲ ಹಣವನ್ನ ನಾವು ಯಾರಾದರೂ ದಾನಿಗಳು ನಮಗೆ ಸಹಕಾರ ಕೊಟ್ಟರೆ ಅಥವಾ ಆರ್ಥಿಕ ನೆರವಿನ ಸಹಕಾರ ಕೊಟ್ಟರೆ, ಮತ್ತೆ ಈ ರೀತಿಯಾಗಿ ನಮ್ಮ ಮಕ್ಕಳು ಏನು ಕರಕುಶಲ ವಸ್ತುಗಳನ್ನ ತಯಾರಿಸಿದ್ದಾರೆ ಅದರಿಂದ ಬಂದಂತಹ ಲಾಭದಲ್ಲಿ ಈ ಮಕ್ಕಳ ಒಂದು ಸಂಸ್ಥೆಯನ್ನೇ, ಅನಾಥ ಮಕ್ಕಳಿಗೆ ಯಾರು ಏನು ನೋಡ್ಕೊಳ್ಳುವವರಿಲ್ಲ, ವರ್ಷದ 365 ದಿನವೂ ಕೂಡ ಅವರನ್ನ ನಾವೇ ಇಲ್ಲಿ ಇರಿಸಿಕೊಂಡು ನೋಡುವಂಥದ್ದು, ಸಮಾಜದ ಮುಖ್ಯವಾಹಿನಿಗೆ ತರಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇರುವಂಥದ್ದು. ಈ ರೀತಿ ಕರಕುಶಲ ವಸ್ತುಗಳನ್ನ ಮಾರ್ಕೆಟಿಂಗ್ ಆದ್ರೆ ತುಂಬಾ ಒಂದು ಏನಾದ್ರೂ ಸ್ವಲ್ಪ ಅದರಲ್ಲಿ ಲಾಭ ಬಂದ್ರೆ ಅದನ್ನು ಕೂಡ ಈ ಮಕ್ಕಳ ಒಂದು ಊಟೋಪಚಾರದ ವ್ಯವಸ್ಥೆಗೆ, ಶಾಲೆಯ ಮೇಂಟೆನೆನ್ಸ್ ಮಾಡ್ಲಿಕ್ಕೆ ನಾವು ಅದನ್ನು ಉಪಯೋಗಿಸ್ತೇವೆ. ಹಾಗಾಗಿ ಅದರಲ್ಲಿ ಆನ್ಲೈನ್ ಅಲ್ಲೂ ಕೂಡ ಪರ್ಚೇಸ್ ಮಾಡ್ಬೋದು. ಹಾಗೆ ಯಾರಾದ್ರೂ ನಮ್ಗೆ ನಮ್ಮ ಕಾಂಟ್ಯಾಕ್ಟಿಗೆ, ನಮ್ಮ ನಂಬರಿಗೆ ಕಾಲ್ ಮಾಡಿದ್ರೆ ನಾವು ಅವರಿಗೆ ಬಸ್ನಲ್ಲಿ ಕಳಿಸುವಂತ ವ್ಯವಸ್ಥೆ ಮಾಡ್ತೇವೆ, ಸ್ಪೀಡ್ ಪೋಸ್ಟ್ನಲ್ಲಿ ಕಳಿಸುವಂತ ವ್ಯವಸ್ಥೆ ಮಾಡ್ತೇವೆ, ಕೊರಿಯರ್ನಲ್ಲೂ ಕೂಡ ಕಳಿಸುವಂತಹ ವ್ಯವಸ್ಥೆಯನ್ನು ಮಾಡ್ತಿದ್ದೇವೆ. ನೀವು ಖರೀದಿಸಿದ್ರೆ ಖಂಡಿತ ನಮ್ಮ ಒಂದು ವಿಶೇಷ ಮಕ್ಕಳಿಗೆ ಸಹಕಾರ ನೀಡಿದ ನಿಟ್ಟಿನಲ್ಲಿ ಸಹಕಾರಿ ಆಗ್ತದೆ.
ನಮಸ್ತೆ ವೀಕ್ಷಕರೇ, ನಾನಿವತ್ತು ವಿಜೇತ ವಿಶೇಷ ಶಾಲೆಯಲ್ಲಿ ಬಂದಿದ್ದೇನೆ. ಬಹುಶಃ ವಿಜೇತ ವಿಶೇಷ ಶಾಲೆಯ ಬಗ್ಗೆ ನೀವು ಸಾಕಷ್ಟು ಓದಿರ್ತೀರಿ, ಕೇಳಿರ್ತೀರಿ, ಸಾಕಷ್ಟು ವಿಡಿಯೋಗಳನ್ನು ನೋಡಿರ್ತೀರಿ. ಇವತ್ತಿನ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಇನ್ನೇನು ಕೆಲವೇ ದಿವಸಗಳಲ್ಲಿ ದೀಪಾವಳಿ ಬರ್ತಾ ಇದೆ. ದೀಪಾವಳಿ ಅಂತ ಹೇಳಿದ್ರೆ ನಮ್ಮ ಮನೆಗಳನ್ನು ಬೆಳಗುವಂತಹ ಹಬ್ಬ. ಈ ದೀಪಾವಳಿಗೆ ನಿಮ್ಮ ಮನೆಯನ್ನ ಬೆಳಗಲಿಕ್ಕೆ ವಿಜೇತ ವಿಶೇಷ ಶಾಲೆಯ ಮಕ್ಕಳು ತುಂಬಾ ಪ್ರೀತಿಯಿಂದ ಹಣತೆಗಳನ್ನು ತಯಾರಿಸ್ತಾ ಇದ್ದಾರೆ. ಈ ಹಣತೆಗಳು ಹೇಗಿದ್ದಾವೆ, ಇದನ್ನು ನೀವು ಯಾವ ರೀತಿ ಖರೀದಿ ಮಾಡಬಹುದು ಮತ್ತು ಬರೀ karkala ಮಾತ್ರ ಅಲ್ಲ, ಇಡೀ ರಾಜ್ಯದ ಯಾವ ಮೂಲೆಯಿಂದ ಕೂಡ ನೀವು ಈ ಹಣತೆಗಳನ್ನು ಪರ್ಚೇಸ್ ಮಾಡಬಹುದು. ಸೊ ಯಾವ ರೀತಿ ಮಕ್ಕಳು ಹಣತೆ ತಯಾರಿಸ್ತಾ ಇದ್ದಾರೆ, ಅದರ ಬಗ್ಗೆ ವಿಶೇಷ ಮಾಹಿತಿ ನೀಡಲಿಕ್ಕೆ ನಮ್ಮ ಜೊತೆಗೆ ಡಾಕ್ಟರ್ ಕಾಂತಿ ಹರೀಶ್ ಅವರಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಸೊ ಮೊದಲನೇದಾಗಿ ಈ ಶಾಲೆಯ ಬಗ್ಗೆ ಮತ್ತು ಇಲ್ಲಿನ ಮಕ್ಕಳ ಬಗ್ಗೆ ನೀವು ಹೇಳಬೇಕು ಮೇಡಮ್. ಎಷ್ಟು ಮೊದಲು ಬಹುಶಃ ಎಷ್ಟಿದ್ರು, ಒಂದು 13 ಮಕ್ಕಳಿಂದ ಪ್ರಾರಂಭ ಆದಂಥ ಈ ಸಂಸ್ಥೆ ಇವತ್ತು 130ಕ್ಕೂ ಹೆಚ್ಚು ಮಕ್ಕಳಿಂದ ಈ ಸಂಸ್ಥೆ ನಡೀತಾ ಇದೆ. ಸೊ ಇದರ ಬಗ್ಗೆ ನೀವು ಹೇಳಬೇಕು ಮೇಡಮ್.
ಶ್ರೀ ಗುರು ರಾಘವೇಂದ್ರ ಸೇವಾ ಟ್ರಸ್ಟ್ ರಿಜಿಸ್ಟರ್ ವತಿಯಿಂದ ನಮ್ಮ ವಿಜೇತ ವಿಶೇಷ ಶಾಲೆ ಕಳೆದ 10 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದೆ. ಈ ವರ್ಷ ದಶಮಾನೋತ್ಸವ ಅಂತೇಳಿ ಹೇಳಲಿಕ್ಕೆ ಬಹಳಷ್ಟು ಸಂತೋಷ ಆಗ್ತಾ ಇದೆ. ನಮ್ಮಲ್ಲಿ 13 ಮಕ್ಕಳಿಂದ ಪ್ರಾರಂಭ ಆದಂತಹ ಸಂಸ್ಥೆ ಇವತ್ತು 135 ಮಾನಸಿಕ ಭಿನ್ನ ಸಾಮರ್ಥ್ಯದ ಮಕ್ಕಳು ತರಬೇತಿಯನ್ನ ಪಡಿತಾ ಇದ್ದಾರೆ. 35 ಮಂದಿ ಸಿಬ್ಬಂದಿ ವರ್ಗದವರು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಅಯ್ಯಪ್ಪ ನಗರದಲ್ಲಿ ನಾವೀಗ ಒಂದು ನಮ್ಮದೇ ಒಂದು ನಿವೇಶನದಲ್ಲಿ ಈ ಒಂದು ಶಾಲೆಯನ್ನ ನಾವು ಪ್ರಾರಂಭಿಸಿದ್ದೇವೆ. ಹಾಗೆ ಈ ಅಯ್ಯಪ್ಪ ನಗರಕ್ಕೆ ನಾವು ಸ್ಥಳಾಂತರಿಸಿ 5 ವರ್ಷ ಆಯಿತು. ಕಳೆದ 10 ವರ್ಷಗಳಿಂದಲೂ ನಮ್ಮ ವಿಜೇತ ಶಾಲೆಯ ಮಕ್ಕಳು ದೀಪಾವಳಿ ಹಣತೆಗಳನ್ನ ತಯಾರಿಸ್ತಾ ಬಂದಿದ್ದಾರೆ. ಈ ವರ್ಷ 3 ರೀತಿಯ ವೈವಿಧ್ಯಮಯ ದೀಪಾವಳಿ ಹಣತೆಗಳನ್ನ ನಮ್ಮ ವಿದ್ಯಾರ್ಥಿಗಳು ತಯಾರಿಸಿದ್ದಾರೆ.
ಬರೀ ಹಣತೆ ಮಾತ್ರ ಅಥವಾ ಬೇರೆ ಏನೋ ತಯಾರಿಸ್ತಾರೆ ಮೇಡಮ್ ಮಕ್ಕಳು?
ನಮ್ಮ ಮಕ್ಕಳು ಕರಕುಶಲ ವಸ್ತುಗಳನ್ನ ತಯಾರಿಸ್ತಾರೆ. 25 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ನಾವು ವೃತ್ತಿ ತರಬೇತಿ ಅಂತೇಳಿ ಒಂದು ಶಿಕ್ಷಣವನ್ನ ನೀಡ್ತಾ ಇದ್ದೇವೆ. ಅದರಲ್ಲಿ ಮುಖ್ಯವಾಗಿ ನಾವು ದೀಪಾವಳಿ ಹಣತೆಗಳು ಈ ದೀಪಾವಳಿ ಸಂದರ್ಭದಲ್ಲಿ, ಬೇರೆ ಒಂದು ವಿಶೇಷಗಳ ಸಂದರ್ಭದಲ್ಲಿ ನಮ್ಮ ಮಕ್ಕಳು ಮಾಪ್ಗಳನ್ನ ತಯಾರಿಸ್ತಾರೆ. ನೆಲವರಿಸುವಂತಹ ಕೋಲನ್ನ, ಯಕ್ಷಗಾನ ಸ್ಮರಣಿಕೆಗಳನ್ನ, ವಿವಿಧ ರೀತಿಯ ಹೂಗುಚ್ಛಗಳು ಮತ್ತೆ ಬೇರೆ ಬೇರೆ ರೀತಿಯ ಗೋಡೆ ಅಲಂಕಾರಿಕ ವಸ್ತುಗಳನ್ನ ಕೂಡ ನಮ್ಮ ವಿದ್ಯಾರ್ಥಿಗಳು ತಯಾರಿಸ್ತಾ ಇದ್ದಾರೆ. ವಿಶೇಷವಾಗಿ ಈ ಸಲ ದೀಪಾವಳಿಯ ಸಂದರ್ಭದಲ್ಲಿ ನಾನು ಈಗಾಗಲೇ ಹೇಳಿದ ಹಾಗೆ 3 ರೀತಿಯ ದೀಪಾವಳಿ ಹಣತೆಗಳನ್ನ ನಮ್ಮ ಮಕ್ಕಳು ತಯಾರಿಸಿದ್ದಾರೆ. 3 ರೀತಿಯ ದೀಪಾವಳಿ ಹಣತೆಗಳಲ್ಲಿ ನಾವು ಪ್ರಾರಂಭದಲ್ಲಿ 10 ವರ್ಷಗಳಿಂದ ಪ್ರಾರಂಭಿಸಿದಂತಹ ಒಂದು ಇದು ಅಲ್ಯೂಮಿನಿಯಂ ಕಪ್ಸ್ನಲ್ಲಿ ಈ ಒಂದು ದೀಪಾವಳಿ ಹಣತೆಗಳನ್ನ, ಸ್ವದೇಶಿ ದೀಪಾವಳಿ ಹಣತೆಗಳನ್ನ ನಾವು ತಯಾರಿಸ್ತಾ ಬಂದಿದ್ದೇವೆ. ಇದಕ್ಕೆ ಬಹಳಷ್ಟು ಮಾರುಕಟ್ಟೆ ಇತ್ತು, ತುಂಬಾ ಜನ ಖರೀದಿಸ್ತಾರೆ. ಯಾಕೆ ಹೇಳಿದ್ರೆ ಇದು 2-2.5 ಗಂಟೆ ಹೊತ್ತು ಉರಿತದೆ. ಹಾಗಾಗಿ ಹೌದು, ಒಂದು ದೀಪ 2.5 ಗಂಟೆ ಹೊತ್ತು ಉರಿತದೆ.
ಒಂದು ದೀಪ 2-2.5 ಗಂಟೆ ಉರಿತದೆ.
ಇದರಲ್ಲಿ ಒಂದು ಡಜನ್ ಇದೆ, ಒಂದು ಡಜನಿಗೆ 100 ರುಪೀಸಿಗೆ ನಾವು ಸೇಲ್ ಮಾಡ್ತಾ ಇದ್ದೇವೆ. ಚೈನೀಸ್ ಪ್ರಾಡಕ್ಟ್ ಕೂಡ ಸಿಗ್ತದೆ, ಆದ್ರೆ ಅದು 15 ನಿಮಿಷಗಳಲ್ಲಿ ಉರಿದು ಹೋಗ್ತದೆ. ನಾವು ಒಳ್ಳೆ ಕ್ವಾಲಿಟಿಯ ವ್ಯಾಕ್ಸ್ಗಳನ್ನೆಲ್ಲ ಹಾಕಿ ಇದನ್ನು ಈ ಒಂದು ದೀಪಾವಳಿ ಹಣತೆಗಳನ್ನ ತಯಾರಿಸುವಂಥದ್ದು. ಇನ್ನೊಂದು ಮಣ್ಣಿನ ಹಣತೆಯಲ್ಲಿ ವ್ಯಾಕ್ಸ್ ಬಂದಂತಹ ಹಣತೆಗಳು, ಇದು ಕೂಡ ಹಾಗೆ ಕೆಲವರಿಗೆಲ್ಲ ಅದಕ್ಕೆ ಬತ್ತಿ ಹಾಕ್ಲಿಕ್ಕೆಲ್ಲ ಕಷ್ಟ, ಹಾಗಾಗಿ ಮಣ್ಣಿನ ಹಣತೆಗಳನ್ನೇ ಉರಿಸ್ಬೇಕು ಅಂತೇಳಿ ಯೋಚನೆ ಇರ್ತದೆ. ಅಂಥವರಿಗಾಗಿ ಸಿದ್ಧಪಡಿಸಿದಂತಹ ಒಂದು ದೀಪಾವಳಿ ಹಣತೆ ಇದು ಕೂಡ ಸುಮಾರು 2 ಗಂಟೆ ಹೊತ್ತು ಉರಿತದೆ. ಹಾಗೆ ಇನ್ನೊಂದು ಬೇರೆ ಬೇರೆ ರೀತಿಯ ಒಂದು ಅಲಂಕಾರಿಕ ಏನು ಪೇಂಟಿಂಗ್ ಅನ್ನ ಮಾಡಿರುವಂತಹ, ಡಿಸೈನ್ಗಳನ್ನ ಮಾಡಿರುವಂತಹ ಮಣ್ಣಿನ ಹಣತೆ. ಈ ರೀತಿಯಾಗಿ 3 ರೀತಿಯ ಹಣತೆಗಳು ನಮ್ಮ ವಿದ್ಯಾರ್ಥಿಗಳು ತಯಾರಿಸಿದ್ದಾರೆ. ಅದನ್ನ ಗ್ರಾಹಕರು ಖರೀದಿಸಿ ಈ ಒಂದು ದೀಪಾವಳಿ ಹಬ್ಬವನ್ನ ಸಂಭ್ರಮಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿಸ್ತಾ ಇದ್ದೇನೆ.
ಇದರ ಬೆಲೆ ಎಲ್ಲ ಹೇಗೆ ಮೇಡಮ್?
ಮಣ್ಣಿನ ಹಣತೆ ಒಂದು ಅರ್ಧ ಡಜನ್ ಇದೆ, 6 ಪೀಸಿಗೆ 70 ರುಪೀಸಿಗೆ ಅದನ್ನ ನಾವು ಸೇಲ್ ಮಾಡ್ತಾ ಇದ್ದೇವೆ. ಹಾಗೆ ಈ ಮಣ್ಣಿನ ಹಣತೆಗೆ ವ್ಯಾಕ್ಸ್ ಅನ್ನ ಹಾಕಿ ಅಳವಡಿಸಿದಂತಹ ಒಂದು ಇದನ್ನ 6 ಹಣತೆಗೆ 100 ರೂಪಾಯಿಗೆ. ಹಾಗೆ ಇದು ಇನ್ನೊಂದು ಅಲ್ಯೂಮಿನಿಯಂ ಕಪ್ಸ್ ಇರುವಂತಹ ದೀಪಾವಳಿ ಹಣತೆ ಕೂಡ ಡಜನಿಗೆ, ಒಂದು ಡಜನಲ್ಲಿ 12 ಪೀಸ್ ಇದೆ, ಅದಕ್ಕೂ ಕೂಡ 100 ರೂಪಾಯಿ ಹಾಗೆ ನಾವು ಸೇಲ್ ಮಾಡ್ತಾ ಇದ್ದೇವೆ. ಬರೀ ಮಣ್ಣಿನ ಹಣತೆ, ಅಲಂಕಾರಿಕ ಮಣ್ಣಿನ ಹಣತೆಗೆ ನಾವು 6 ಪೀಸಿಗೆ 70 ರೂಪಾಯಿಗಳಲ್ಲಿ ಸೇಲ್ ಮಾಡ್ತಾ ಇದ್ದೇವೆ.
ಈಗ ಈ ಹಣತೆಗಳು karkalaದಲ್ಲಿ ಎಲ್ಲಿ ಎಲ್ಲ ಸಿಗ್ತಾ ಇದೆ?
ನಮಗೆ karkalaದಲ್ಲಿ ನಮ್ಮ ಬಾಲಾಜಿ ಮೊಬೈಲ್ಸ್, ಪ್ರಶಾಂತ್ ಶೆಣೈಯವರ ಮೊಬೈಲ್ಸ್ ಅಂಗಡಿಗಳಲ್ಲಿ ನಮ್ಮ ಈ ಒಂದು ಹಣತೆಗಳನ್ನು ಇಟ್ಟು ಅವರು ಪ್ರೋತ್ಸಾಹಿಸ್ತಾರೆ. ಹಾಗೆ ಅವಿನಾಶ್ ಶೆಟ್ಟಿ ಅವರು ಅವರ ಒಂದು ಪಟಾಕಿ ಮಳಿಗೆ ಇರ್ತದೆ, ಅಲ್ಲೂ ಕೂಡ ನಮ್ಮ ಮಕ್ಕಳು ತಯಾರಿಸಿದಂತಹ ಒಂದು ದೀಪಾವಳಿ ಹಣತೆಗಳನ್ನು ಇಟ್ಟು ಅವರು ಸಹಕಾರವನ್ನ ನೀಡ್ತಾರೆ. ಅದೇ ರೀತಿ ರೆಂಜಾಳ ಕಟ್ಲೇರಿ ಅಂಗಡಿ ಅಂತೇಳಿ ಇದೆ karkalaದಲ್ಲಿ, ಅವರು ಕೂಡ ನಮ್ಮ ಮಕ್ಕಳು ತಯಾರಿಸಿದಂತಹ ಒಂದು ದೀಪಾವಳಿ ಹಣತೆಗಳನ್ನು ಇಡ್ತಾರೆ. ಮತ್ತೆ ಬಜಗೋಳಿಯಲ್ಲೂ ಕೂಡ ನಾವು ಒಂದು ಬಜಗೋಳಿಯಲ್ಲಿ ಕೂಡ ಒಂದು ಶಾಪ್ನಲ್ಲಿ ಇಡ್ತೇವೆ, ಕೆರ್ವಾಶೆಯಲ್ಲಿ ಇಡ್ತೇವೆ. ಪುತ್ತೂರಿನವರು ಪ್ರಣವ್ ಭಟ್ ಅಂತೇಳಿ ಅವರು ಕೂಡ ನಮ್ಮ ಮಕ್ಕಳು ತಯಾರಿಸಿದಂತ ಒಂದು ಹಣತೆಗಳನ್ನ ಅವರ ಸ್ವದೇಶಿ ಮಾರ್ಟಲ್ಲಿ ಆನ್ಲೈನ್ ಅಲ್ಲಿ ಕೂಡ ಹಾಕಿದ್ದಾರೆ ಇದನ್ನ. ಹಾಗಾಗಿ ಅದರಲ್ಲಿ ಆನ್ಲೈನ್ ಅಲ್ಲೂ ಕೂಡ ಪರ್ಚೇಸ್ ಮಾಡ್ಬೋದು. ಹಾಗೆ ಯಾರಾದ್ರೂ ನಮ್ಗೆ ನಮ್ಮ ಕಾಂಟ್ಯಾಕ್ಟಿಗೆ, ನಮ್ಮ ನಂಬರಿಗೆ ಕಾಲ್ ಮಾಡಿದ್ರೆ ನಾವು ಅವರಿಗೆ ಬಸ್ನಲ್ಲಿ ಕಳಿಸುವಂತ ವ್ಯವಸ್ಥೆ ಮಾಡ್ತೇವೆ, ಸ್ಪೀಡ್ ಪೋಸ್ಟ್ನಲ್ಲಿ ಕಳಿಸುವಂತ ವ್ಯವಸ್ಥೆ ಮಾಡ್ತೇವೆ, ಕೊರಿಯರ್ನಲ್ಲೂ ಕೂಡ ಕಳಿಸುವಂತಹ ವ್ಯವಸ್ಥೆಯನ್ನು ಮಾಡ್ತೇವೆ.
ದೀಪಾವಳಿಗೆ ಒಂದು ವಾರ ಮೊದಲು ಆರ್ಡರ್ ಮಾಡಿದ್ರೆ ಆಯ್ತು.
ಹೌದು, ಆದಷ್ಟು ಬೇಗನೆ. ನಮಗೆ ಕಳೆದ ವರ್ಷನೂ ಹಾಗೆ ಆಗಿತ್ತು. ದೀಪಾವಳಿಯ ದಿನವೇ ಅಥವಾ ದೀಪಾವಳಿಯ ಮೊದಲಿನ ದಿನ ಎಲ್ಲರೂ ಫೋನ್ ಮಾಡ್ತಾ ಇದ್ರು. ಕಡೇ ಗಳಿಗೆಯಲ್ಲಿ ನಮಗೂ ಕೂಡ ಸ್ವಲ್ಪ ಕಷ್ಟ. ಹಾಗಾಗಿ ನೀವೇನು ನಮ್ಗೆ ಆರ್ಡರ್ ಕೊಡೋದಿದ್ರು ಸ್ವಲ್ಪ ಒಂದು ವಾರ ಮುಂಚಿತವಾಗಿ ಈ ವಿಡಿಯೋವನ್ನ ನೋಡ್ತಾ ಇದ್ದೀರಿ, ಈಗಲೇ ಆರ್ಡರ್ ಮಾಡಿ ನಮ್ಮ ಮಕ್ಕಳನ್ನ ಸಪೋರ್ಟ್ ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ.
ಇವತ್ತೇ ಆರ್ಡರ್ ಮಾಡಿ. ನಾವು ಡಿಸ್ಪ್ಲೇ ಅಲ್ಲಿ ಈ ಶಿಕ್ಷಕರ ನಂಬರನ್ನು ಹಾಕಿಡ್ತೇವೆ. ನೀವು ಇವತ್ತೇ ಫೋನ್ ಮಾಡಿ. ನೀವು ರಾಜ್ಯದ ಯಾವುದೇ ಮೂಲೆಯಿಂದ ಆರ್ಡರ್ ಮಾಡಿದ್ರು ಕೂಡ ನಿಮ್ಮ ಮನೆಗೆ ಬಂದು ತಲುಪಿಸುವಂತ ವ್ಯವಸ್ಥೆ ಇದೆ. ಹಾಗಾಗಿ ದೀಪಾವಳಿ ಒಂದು ದಿವಸ ಮೊದಲು ಅಥವಾ 2 ದಿವಸ ಮೊದಲು ಕಳಿಸಿದ್ರೆ ಬಹುಶಃ ಈ ಸಂಸ್ಥೆಯವರು ಕೂಡ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಸಾಧ್ಯವಾದಷ್ಟು ಒಂದು ವಾರ ಮೊದಲು ಅಥವಾ ಇವತ್ತಿಂದಲೇ ಆರ್ಡರ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿ ಅಂತ ಈ video ಮೂಲಕ ನಿಮಗೆ ಕಳಕಳಿಯ ಮನವಿಯನ್ನ ಮಾಡ್ತಾ, ಬರೀ ಹಣತೆ ಮಾತ್ರ ಅಥವಾ ಬೇರೆ ಏನು ತಯಾರು ಮಾಡ್ತೀರಿ ಮೇಡಮ್?
ಯಕ್ಷಗಾನ ಸ್ಮರಣಿಕೆಗಳು, phenyl, soap water, greeting card, ಬೇರೆ ಬೇರೆ ರೀತಿಯ ಹೂಗುಚ್ಛಗಳು, ಸಿಂಗಲ್ ಫ್ಲವರ್ಸ್ಗಳನ್ನೆಲ್ಲ, ಮತ್ತೆ ಬೇರೆ ಬೇರೆ ರೀತಿಯ ಗೋಡೆ ಅಲಂಕಾರಿಕ ವಸ್ತುಗಳು, ಹೀಗೆ. ಮತ್ತೆ ನಾನು ಈಗಾಗಲೇ ಹೇಳಿದೆ, ಮಾಪನ್ನು ಕೂಡ ತಯಾರಿಸ್ತಾರೆ, ನೆಲ ಒರೆಸುವಂತಹ ಕೋಲು ತುಂಬಾ ಚೆನ್ನಾಗಿದೆ. ಬಹುಶಃ ನಾವು ಅಂಗಡಿಯಲ್ಲಿ 200 ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡ್ತೇವೆ, ಆದ್ರೆ ನಾವಿಲ್ಲಿ 150 ರೂಪಾಯಿಗೆ ಅದನ್ನ ಸೇಲಿಗೆ ಇಟ್ಟಿದ್ದೇವೆ. ನೀವು ಖರೀದಿಸಿದ್ರೆ ಖಂಡಿತ ನಮ್ಮ ಒಂದು ವಿಶೇಷ ಮಕ್ಕಳಿಗೆ ಸಹಕಾರ ನೀಡಿದ ನಿಟ್ಟಿನಲ್ಲಿ ಸಹಕಾರಿ ಆಗ್ತದೆ.
ಕೇವಲ 70 ರೂಪಾಯಿಗೆ 100 ರೂಪಾಯಿಗೆ ಆಕರ್ಷಕವಾದ ಹಣತೆಗಳು ನಿಮ್ಮ ಮನೆಗೆ ತಲುಪ್ತದೆ. ಸೊ ಹಾಗಿದ್ರೆ ಈ ಸಂಸ್ಥೆ ಯಾವ ರೀತಿ ನಡೀತಾ ಬರ್ತಾ ಇದೆ, ಇಲ್ಲಿ ಎಷ್ಟು ಖರ್ಚು ವೆಚ್ಚ ಇದೆ, ಸೊ ಖರ್ಚು ವೆಚ್ಚಕ್ಕೆ ಯಾವ ರೀತಿ ಅವರು ಹಣಕಾಸನ್ನು ಹೊಂದಿಸ್ತಾರೆ, ಇದರ ಬಗ್ಗೆ ಕೂಡ ನಮಗೆ ಡಾಕ್ಟರ್ ಕಾಂತಿ ಹರೀಶ್ ಅವರು ಮಾಹಿತಿ ನೀಡಲಿಕ್ಕಿದ್ದಾರೆ. ಮೇಡಮ್,
ನಮ್ಮಲ್ಲಿ ಸುಮಾರು 135 ಮಕ್ಕಳಿದ್ದಾರೆ. ಅದರಲ್ಲಿ 40 ಮಕ್ಕಳು ಅನಾಥ ಮಕ್ಕಳು, ವಿಶೇಷ ಚೇತನ ಮಕ್ಕಳೇ ಅವರು.
ಈ ಅನಾಥ ಮಕ್ಕಳು ಅಂದ್ರೆ ಹೇಗೆ ಮೇಡಮ್?
ಅಂದ್ರೆ ತಂದೆ ತಾಯಿ ಇಲ್ಲದವರು, ಮತ್ತೆ ಸಿಂಗಲ್ ಪೇರೆಂಟ್ ಇದ್ದುಕೊಂಡು ಮಕ್ಕಳನ್ನ ನೋಡ್ಕೊಳ್ಳಿಕ್ಕೆ ಆಗದವರು, ಮತ್ತೆ ಬೀದಿಯಲ್ಲಿ ತಿರುಗಾಡ್ತಿದ್ದಂತಹ ಮಕ್ಕಳು, ರೈಲ್ವೆ ಸ್ಟೇಷನ್ ಇಂದ ಬಂದಂತಹ ಮಕ್ಕಳು, ಪೊಲೀಸ್ ಸ್ಟೇಷನ್ ಇಂದ ಬಂದಂತಹ ಮಕ್ಕಳು, ಸಮಾಜ ಸೇವಕರು ನಮ್ಮ ಸಂಸ್ಥೆಗೆ ಕಳಿಸಿದಂತಹ ಮಕ್ಕಳು. ಹೀಗೆ ಒಂದು ಹುಡುಗಿ ಇದ್ದಾಳೆ, ಅವಳ ತಾಯಿಯನ್ನ ಅಲ್ಲಿ ಚಿತೆಯಲ್ಲಿ ಸುಡ್ತಾ ಇದ್ರು, ಅವರ ಮನೆಯವರು ತಂದೆ ಮನೆಯ ಬಾಗಿಲಿಗೆ ತಂದು ಬಿಟ್ಟಿದ್ದಾರಂತೆ. ಆ ತಂದೆ ಸಹ ಡಿಪ್ರೆಷನ್ಗೆ ಹೋಗಿದ್ರು. ಹಾಗಾಗಿ ಅವರನ್ನ ಸಮಾಜ ಸೇವಕರು ಕರ್ಕೊಂಡು ಬಂದು ಇಲ್ಲಿ ಅಡ್ಮಿಷನ್ ಮಾಡಿದ್ದಾರೆ. ಈ ರೀತಿ ಯಾರು ಇಲ್ಲದಂತಹ ಮಕ್ಕಳು ಕೂಡ 40 ಮಕ್ಕಳು, ಅದು ವಿಕಲಚೇತನ ಮಕ್ಕಳೇ, ಅವರನ್ನು ಕೂಡ ನಾವಿಲ್ಲಿ ಅಡ್ಮಿಷನ್ ಮಾಡ್ಕೊಂಡಿದ್ವಿ. ಮತ್ತೆ 2 ವಾಹನದ ವ್ಯವಸ್ಥೆ ಇದೆ. ಹಾಗೆ 95 ಮಕ್ಕಳು ಹಾಸ್ಟೆಲ್ನಲ್ಲಿದ್ದಾರೆ, 40 ಮಕ್ಕಳು ಡೇ ಕೇರ್ ರೆಗ್ಯುಲರ್ ಆಗಿ ಗ್ರಾಮೀಣ ಪ್ರದೇಶಗಳಿಂದ ಈ ಸಂಸ್ಥೆಗೆ ಬಂದು ತರಬೇತಿಯನ್ನ ಪಡ್ಕೊಳ್ತಾ ಇದ್ದಾರೆ.
ಅಂದ್ರೆ ಮಕ್ಕಳು ನೋಡಿ, ಅವರು ಒಂದು ಮಕ್ಕಳನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ, ಬೆಳಿಗ್ಗೆ ಮನೆಯಿಂದ ಕರ್ಕೊಂಡು ಬಂದು ಸಂಜೆ ಮನೆಗೆ ವಾಪಸ್ ಬಸ್ ಮೂಲಕವೇ ಕಳಿಸುವಂತಹ ವ್ಯವಸ್ಥೆ ಕೂಡ ಈ ಶಾಲೆಯಲ್ಲಿ ಇದೆ.
ಒಟ್ಟು 135 ಮಕ್ಕಳು ಉಚಿತವಾಗಿ ಆಗ್ತಾ ಇದೆ. ಅದು ಕೂಡ
ಅದು ಕೂಡ ಹೌದು, ಎಸ್, ಅದು ಬಹಳ ಮುಖ್ಯವಾಗಿ ಉಚಿತವಾಗಿ ಮನೆ ಬಾಗಿಲಿಗೆ ಅವರನ್ನ ತಲುಪಿಸಿ, ಮನೆಯಿಂದ ಕರ್ಕೊಂಡು ಬಂದು ಬಹಳ ಮುತುವರ್ಜಿಯಿಂದ ಮನೆ ಬಾಗಿಲಿಗೆ ತಲುಪಿಸುವಂತಹ ಜವಾಬ್ದಾರಿಯನ್ನು ಕೂಡ ವಿಜೇತ ವಿಶೇಷ ಸಂಸ್ಥೆ ವಹಿಸ್ತಿರುವಂತದ್ದು ತುಂಬಾ ಗಮನಾರ್ಹ ಅಂತ ಹೇಳ್ಬೋದು.
ನಮ್ಮಲ್ಲಿ 35 ಮಂದಿ ಸಿಬ್ಬಂದಿ ವರ್ಗದವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ ಶಾಲೆ ನಡೆಸಲಿಕ್ಕೆ ನಮಗೆ ತಿಂಗಳಿಗೆ 10,75,000 ರೂಪಾಯಿ ಖರ್ಚಿದೆ. ನಮಗೊಂದು 50% ಅನುದಾನ ಲಭಿಸ್ತಾ ಇದೆ. ಉಳಿದ ಎಲ್ಲ ಹಣವನ್ನ ನಾವು ಯಾರಾದರೂ ದಾನಿಗಳು ನಮಗೆ ಸಹಕಾರ ಕೊಟ್ಟರೆ ಅಥವಾ ಆರ್ಥಿಕ ನೆರವಿನ ಸಹಕಾರ ಕೊಟ್ಟರೆ, ಮತ್ತೆ ಈ ರೀತಿಯಾಗಿ ನಮ್ಮ ಮಕ್ಕಳು ಏನು ಕರಕುಶಲ ವಸ್ತುಗಳನ್ನು ತಯಾರಿಸಿದ್ದಾರೆ ಅದರಿಂದ ಬಂದಂತಹ ಲಾಭದಲ್ಲಿ ಈ ಮಕ್ಕಳ ಒಂದು ಸಂಸ್ಥೆಯನ್ನೇ, ಅನಾಥ ಮಕ್ಕಳಿಗೆ ಯಾರು ಏನು ನೋಡ್ಕೊಳ್ಳುವವರಿಲ್ಲ, ವರ್ಷದ 365 ದಿನವೂ ಕೂಡ ಅವರನ್ನು ನಾವೇ ಇಲ್ಲಿ ಇರಿಸಿಕೊಂಡು ನೋಡುವಂಥದ್ದು, ಸಮಾಜದ ಮುಖ್ಯವಾಹಿನಿಗೆ ತರಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇರುವಂಥದ್ದು. ಈ ರೀತಿ ಕರಕುಶಲ ವಸ್ತುಗಳನ್ನ ಮಾರ್ಕೆಟಿಂಗ್ ಆದ್ರೆ ತುಂಬಾ ಒಂದು ಏನಾದ್ರೂ ಸ್ವಲ್ಪ ಅದರಲ್ಲಿ ಲಾಭ ಬಂದ್ರೆ ಅದನ್ನು ಕೂಡ ಈ ಮಕ್ಕಳ ಒಂದು ಊಟೋಪಚಾರದ ವ್ಯವಸ್ಥೆಗೆ, ಶಾಲೆಯ ಮೇಂಟೆನೆನ್ಸ್ ಮಾಡ್ಲಿಕ್ಕೆ ನಾವು ಅದನ್ನು ಉಪಯೋಗಿಸ್ತೇವೆ.
ಎಸ್ ವೀಕ್ಷಕರೇ, ಇದು ಇನ್ನೊಂದು ಕೋಣೆಯಲ್ಲಿ ದೀಪದ ಹಣತೆಗಳು ತಯಾರಾಗ್ತಾ ಇದೆ. ಇದು ಬಹಳ ಮುಖ್ಯವಾಗಿ ಈ ದೀಪಗಳು, ಇದು ಅಲ್ಯೂಮಿನಿಯಂ ಕವರ್ ಹೊಂದಿರುವಂತಹ ಹಣತೆಗಳು. ಇದು ನಿಮಗೆ ಎಷ್ಟು ಗಂಟೆ ಹೇಳಿದ್ ಮೇಡಮ್?
2.5 ಗಂಟೆ ಉರಿಯುತ್ತೆ.
2.5 ಗಂಟೆ ನಿರಂತರವಾಗಿ ಈ ಹಣತೆ ಉಳಿತದೆ. ಮತ್ತೆ ಇದನ್ನು ರಿಯೂಸ್ ಮಾಡ್ಬೋದು ಮೇಡಮ್, ಹೇಗೆ?
ಖಂಡಿತ ಮಾಡ್ಬೋದು ಸರ್.
ಹಾ
ಅಲ್ಯೂಮಿನಿಯಂ ಕಪ್ಸನ್ನು ತೆಗೆದಿಟ್ಟು ಅವ್ರು ಸ್ವಲ್ಪ ನೆಕ್ಸ್ಟ್ ನಮಗೆ ಕೊಟ್ಟರೆ ಅದರಲ್ಲಿ ಮತ್ತೆ ನಾವು ಈ ಥರದ ಹಣತೆಗಳನ್ನು ತಯಾರಿಸ್ತೇವೆ.
ಹಾ ಹಾ ಇದನ್ನ ನೀವು ಹಣತೆಯನ್ನು ತಗೊಂಡು ಈ ಕಪ್ಪನ್ನ ವಾಪಸ್ ಕೊಟ್ರೆ ಬರುವ ವರ್ಷ ಮತ್ತೆ ನಿಮಗೆ ಅವರು ಹಣತೆಯನ್ನ ಮಾಡಿಕೊಡ್ತಾರೆ. ಸೊ ಇಲ್ಲಿ ನೋಡ್ಬೋದು ವೀಕ್ಷಕರೇ, ಸಾಕಷ್ಟು ಹಣತೆಗಳು ತಯಾರಾಗ್ತಾ ಇದ್ದಾವೆ. ಈಗಾಗಲೇ ಸಾಕಷ್ಟು ಆರ್ಡರ್ಗಳು ಬಂದಿವೆ. ಸೊ ನಾವು ವೀಕ್ಷಕರಿಗೆ ಹೇಳುವಂತದ್ದು, ನಿಮಗೆ ಹಣತೆಗಳು ಬೇಕು ಅಂತಾದ್ರೆ ನೀವು ಆದಷ್ಟು ಬೇಗ ನೀವು ಫೋನ್ ಮಾಡಿ ಖರೀದಿಸಿದ್ರೆ ದೀಪಾವಳಿಗೆ ಮೊದಲೇ ನಿಮಗೆ ಈ ಹಣತೆಗಳನ್ನು ನಿಮ್ಮ ಮನೆಗೆ ತಲುಪಿಸುವಂತಹ ಜವಾಬ್ದಾರಿಯನ್ನ ವಿಜೇತ ವಿಶೇಷ ಶಾಲೆಯ ಸಂಸ್ಥೆಯವರು ವಹಿಸ್ತಾರೆ. ನಾವು ಆಗ್ಲೇ ಹೇಳಿದ ಹಾಗೆ ವಿಜೇತ ವಿಶೇಷ ಶಾಲೆಯ ಮಕ್ಕಳು ಬರೀ ಹಣತೆಗಳನ್ನ ಮಾತ್ರ ಅಲ್ಲ, ಅವರು ಸಾಕಷ್ಟು ವೆರೈಟಿಯ ವಸ್ತುಗಳನ್ನ ಮಾರಿ ಅದರಿಂದ ಬಂದಂತ ದುಡ್ಡಿನಿಂದ ಈ ಸಂಸ್ಥೆ ನಡೆಸ್ತಾ ಇದ್ದಾರೆ. ಸೊ ಈಗ ನಮಗೆ ಅವರು ಏನೆಲ್ಲ ವಸ್ತುಗಳನ್ನ ಮಾರ್ತಾ ಇದ್ದಾರೆ, ಅದನ್ನ ಮಾರ್ಕೆಟ್ ಅಲ್ಲಿ ಎಷ್ಟು ರೇಟಿಗೆ ಸಿಗ್ತಾ ಇದೆ ಮತ್ತು ನಿಮ್ಗೆ ಆ ವಸ್ತುಗಳು ಬೇಕಿದ್ರೆ ಯಾವ ರೀತಿ ಪರ್ಚೇಸ್ ಮಾಡಬಹುದು, ಇದೆಲ್ಲವನ್ನ ನಮಗೆ ಕಾಂತೇಶ್ ಅವರು ಮತ್ತೆ ಒಂದು ಬಾರಿ ಹೇಳಲಿಕ್ಕಿದ್ದಾರೆ. ಮೇಡಮ್, ಈ ಸ್ಮರಣಿಕೆಗಳು ಇದನ್ನ ಯಾವ ರೀತಿ ತಯಾರಿ ಮಾಡ್ತೀರಾ ಮತ್ತು ಹೇಗೆ ನಾವು ಪರ್ಚೇಸ್ ಮಾಡಬಹುದು ಅಂತ?
ನೋಡಿ, ಇದು ಯಕ್ಷಗಾನ ಶೈಲಿಯ ಸ್ಮರಣಿಕೆ. ಬಹುಶಃ ಇದಕ್ಕೆ ಬಹಳಷ್ಟು ಮಾರುಕಟ್ಟೆಯಲ್ಲಿ ಬೇಡಿಕೆ ಇದೆ. ನಮ್ಮ ಇಲ್ಲಿ ಲೋಕಲ್ ಮಾತ್ರ ಸ್ವಲ್ಪ ಕಡಿಮೆ, ಹೊರಗಿನವರೆಲ್ಲ ಫೋನ್ ಮಾಡಿ ಯಕ್ಷಗಾನ ಮಾದರಿಯ ಶೈಲಿಯ ನಮಗೆ ಸ್ಮರಣಿಕೆಗಳನ್ನು ಕೊಡಿ ಅಂತೇಳಿ ಕೇಳ್ತಾರೆ. ಪ್ರಣವ್ ಭಟ್ ಅವರ ಮೂಲಕ ಒಂದು 150 ಪೀಸಿಗೆ ನಮಗೆ ಈಗ ಆರ್ಡರ್ ಬಂದಿದೆ. ಒಂದು ವೈದ್ಯರ ಸಮಾವೇಶದಲ್ಲಿ ಈ ಒಂದು 150 ಸ್ಮರಣಿಕೆಗಳನ್ನು ಅವ್ರು ಕೊಡ್ತಾ ಇದ್ದಾರೆ. ಹಾಗೆ ಇದರಲ್ಲಿ ಮೂರು ಕಡಿಮೆ ವೆಚ್ಚದಲ್ಲಿ ಕೂಡ 150 ರೂಪಾಯಿ ಸ್ಮರಣಿಕೆ ಇದೆ, ಇದು 250 ರೂಪಾಯಿಗೆ, ಹಾಗೆ 350 ರೂಪಾಯಿ ಸ್ಮರಣಿಕೆ ಇದೆ, 500 ರೂಪಾಯಿ ಸ್ಮರಣಿಕೆ ಇದೆ. 4 ವೆರೈಟಿಯ ಒಂದು ಸ್ಮರಣಿಕೆಯನ್ನು ಕೂಡ ನಾವು 2 ಬಣ್ಣಗಳಲ್ಲಿ ಮಾಡಿದ್ದೇವೆ. ಅದನ್ನ ತಮ್ಮ ತಮ್ಮ ಒಂದು ಕಾರ್ಯಕ್ರಮಗಳಲ್ಲಿ ವಿಶೇಷ ಮಕ್ಕಳು ತಯಾರಿಸಿದಂತಹ ಸ್ಮರಣಿಕೆಗಳನ್ನು ನೀಡಿ ನಿಮ್ಮ ಕಾರ್ಯಕ್ರಮಕ್ಕೆ ಸ್ಮರಣಿಕೆಯೂ ಆಯಿತು, ನಮ್ಮ ಮಕ್ಕಳಿಗೂ ಸಪೋರ್ಟ್ ಮಾಡಿದ ರೀತಿಯಲ್ಲಿ ಆಯಿತು. ಹಾಗೆ
ಎಸ್, ಅಂದ್ರೆ ನಿಮ್ಮ ಊರಲ್ಲಿ ಯಾವುದೇ ರೀತಿಯ ಸಭೆ ಸಮಾರಂಭಗಳು ನಡೆಯುವಾಗ ಈ ಸ್ಮರಣಿಕೆಗಳನ್ನು, ಇದು ಕೇವಲ 150 ರೂಪಾಯಿ ಅಂದ್ರೆ ಪ್ರಾರಂಭ ಆಗುವಂಥದ್ದು. ಮತ್ತು ಬಹಳ ಮುಖ್ಯವಾಗಿ ಇದನ್ನ ವಿಶೇಷ ಮಕ್ಕಳೇ ಬಹಳ ಮುತುವರ್ಜಿಯಿಂದ ತಯಾರಿಸಿ ಮಾರುಕಟ್ಟೆಗೆ ತರುವಂಥದ್ದು. ಕೇವಲ 150 ರೂಪಾಯಿಗೆ ಸಿಗುವಂತಹ ಈ ಸ್ಮರಣಿಕೆಯನ್ನ ನೀವು ಖರೀದಿಸಿ ನಿಮ್ಮ ಊರಿನಲ್ಲಿ ನಡೆಯುವಂತಹ ನಿಮ್ಮ ಯಾವುದೇ ಕಾರ್ಯಕ್ರಮದಲ್ಲಿ ಬಹಳ ಅದ್ಭುತವಾಗಿ ಇದನ್ನು ನೋಡುವಾಗ ತುಂಬಾ ಆಕರ್ಷಣೀಯವಾಗಿದೆ. ಮತ್ತು ಯಕ್ಷಗಾನ ಶೈಲಿಯ ಈ ಸ್ಮರಣಿಕೆ ಕೇವಲ 150 ರೂಪಾಯಿಗೆ ಸಿಗುವಂಥದ್ದು. ನಿಮಗೆ ಎಷ್ಟು ಬೇಕು ಅಂತ ಒಂದು 10 ಬೇಕೋ, 50 ಬೇಕೋ, 100 ಬೇಕು, ಎಷ್ಟು ಬೇಕಿದ್ರೂ ಕೂಡ ವಿಜೇತ ವಿಶೇಷ ಶಾಲೆಯ ಮಕ್ಕಳು ನಿಮಗೆ ತಯಾರಿಸಿ ಕೊಡ್ತಾರೆ. ಎಸ್, ಬೇರೆ ಯಾವುದೇ ರೀತಿ ಮಾಡ್ತಾರೆ
ಮತ್ತೆ
ನೋಡಿ. ಇದು ಹೂಕುಂಡ ಇರ್ಬೋದು, ಮತ್ತು ಇದು ಮಣ್ಣಿನ ಹೂಕುಂಡ ಇರ್ಬೋದು, ಮಡಕೆ ಪಾಟ್ಗಳು, ಇದೆಲ್ಲ ಇದು ಕೂಡ.
ಪಾಟ್ಗಳು,
ಮತ್ತೆ ಇದು ಬಾಡದ ಹೂವುಗಳಿರ್ಬೋದು. ಇದು ಕಸ, ಇದೇನು ಮೇಡಮ್, ಇದು ಕಸದಿಂದ ರಸ.
ಕಸದಿಂದ ರಸ ನೋಡಿ, ಪೇಪರ್ನಿಂದ ತಯಾರಿಸಿದಂತಹ ವಾಸ್ಗಳಿದು. ನಾವು ಹಾಗೆ ಪೇಪರನ್ನು ಕೂಡ ವೇಸ್ಟ್ ಮಾಡೋದಿಲ್ಲ. ಯಾವ ವಸ್ತುಗಳು ಸಿಗ್ತದೆ ನಮಗೆ ಅದರಲ್ಲೆಲ್ಲ ನಮ್ಮ ಮಕ್ಕಳು ಏನು ತಯಾರಿಸಲಿಕ್ಕಾಗ್ತದೆ ಮಾಡ್ತೇವೆ. ಪೇಪರ್ನಿಂದ ಪೆನ್ನನ್ನು ತಯಾರಿಸ್ತೇವೆ, ವಾಸ್ಗಳನ್ನು ತಯಾರಿಸ್ತೇವೆ, ಮೊಬೈಲ್ ಸ್ಟ್ಯಾಂಡ್ಗಳನ್ನು ತಯಾರಿಸ್ತೇವೆ. ಇದನ್ನು ಕೂಡ ತಾವು ಖರೀದಿಸ್ಬೋದು. ಇಲ್ಲಿ ತಯಾರಿಸಿದಂಥ ಫ್ಲವರ್ಸ್ ಇರ್ಬೋದು, ಇದು ಎಲ್ಲ ವೇಸ್ಟ್ ಬಟ್ಟೆಗಳಿಂದ ತಯಾರಿಸಿದಂಥ ಒಂದು ಫ್ಲವರ್ಸ್. ನಮ್ಮ ಶಾಲೆಗೆ ಯಾರು ನಮಗೆ ಅತಿಥಿಗಳು ಬರ್ತಾರೆ ಅಥವಾ ಬರ್ಡೇ ಪ್ರೋಗ್ರಾಮ್ ಮಾಡಲಿಕ್ಕೆ ಬರ್ತಾರೆ, ನಮ್ಮನ್ನು ಸಪೋರ್ಟ್ ಮಾಡಲಿಕ್ಕೆ, ಅಂಥವರಿಗೆ ನಾವೆಲ್ಲ ಈ ಮಕ್ಕಳು ತಯಾರಿಸಿದಂಥ ಒಂದು ಹೂವನ್ನು ಇರ್ಬೋದು, ಸ್ಮರಣಿಕೆಯನ್ನು ಕೂಡ ಪ್ರೀತಿಯಿಂದ ನಾವು ನೀಡ್ತೇವೆ. ಇಲ್ಲಿ ನೋಡಿ, ಇದು ಹೂಗುಚ್ಛಗಳು ನೋಡಿ, ಇದು ಗುಚ್ಛಗಳು ತುಂಬ ಚೆನ್ನಾಗಿದೆ. ಇದೊಂದು ಬರೀ 60 ರೂಪಾಯಿಗೆ ನಾವು ಇದನ್ನು ಕೊಡ್ತಾ ಇದ್ದೇವೆ. ನೀವು ಒರಿಜಿನಲ್ ಫ್ಲವರ್ ತಗೊಂಡು ಬಂದರೆ ಅದಕ್ಕೆ ಸುಮಾರು ಒಂದು ಹೂಗುಚ್ಛಕ್ಕೆ 150ಕ್ಕಿಂತಲೂ ಹೆಚ್ಚಿನ ರೇಟ್ ಇದೆ. ಅದು ಮತ್ತೆ ಒಂದೇ ದಿನಕ್ಕೆ ನಾವು ಬಿಸಾಡಿ ಬಿಡಬೇಕು. ಆದರೆ ಈ ಎಲ್ಲ ಫ್ಲವರ್ಸ್ಗಳನ್ನು ನೀವು ನೆನಪಿನಲ್ಲಿ ಮನೆಯಲ್ಲಿ ಕೂಡ ಇಟ್ಕೊಳ್ಬೋದು, ಅಲಂಕಾರಿಕವಾಗಿ ಕೂಡ ಅದನ್ನು ಇಟ್ಕೊಳ್ಬೋದು. ನೋಡಿ, ತುಂಬ ರೀತಿಯ ವೆರೈಟಿಯ ಒಂದು ಹೂಗುಚ್ಛಗಳು ಕೂಡ ಇದೆ, ತುಂಬ ಆಕರ್ಷಣೀಯವಾಗಿದೆ. ಬೇರೆ ಬೇರೆ ಕಲರ್ನಲ್ಲಿ ಕೂಡ ಇದನ್ನು ಮಾಡ್ತಾರೆ ನಮ್ಮ ಮಕ್ಕಳು, ತಯಾರು ಮಾಡಿದ್ದಾರೆ.
ಇದು ಈ ಫಿನೈಲ್ಗಳು ಕೂಡ ವಿಜೇತ ವಿಶೇಷ ಶಾಲೆಯ ಮಕ್ಕಳೇ ತಯಾರಿಸಿರುವಂತದ್ದು.
ನಾವು ಒಂದು ಲೀಟರಿಗೆ 50 ರುಪೀಸಿಗೆ ನಾವು ಕೊಡ್ತೀವಿ. ತುಂಬ ದಪ್ಪ ಇದೆ ಫಿನೈಲ್ ಕೂಡ, ತುಂಬ ಪರಿಮಳ ಕೂಡ ಇದೆ. ಒಳ್ಳೆಯ ಒಂದು ಕ್ವಾಲಿಟಿ ಇರುವಂತಹ ಫಿನೈಲನ್ನು, ಸೋಪ್ ವಾಟರನ್ನು ಕೂಡ ನಮ್ಮ ಮಕ್ಕಳು ತಯಾರಿಸಿದ್ದಾರೆ. ಹಾಗೆ ನೋಡಿ, ಈ ರೀತಿಯ ಪೇಂಟಿಂಗ್ಗಳನ್ನು ಕೂಡ ನಮ್ಮ ಮಕ್ಕಳು ತಯಾರಿಸ್ತಾರೆ. ಆದರೆ ನಮಗೆ ಮಾರ್ಕೆಟಿಂಗ್ ಇಲ್ಲ, ಅದಕ್ಕೋಸ್ಕರ ನಾವು ಅದನ್ನು ಹೆಚ್ಚು ಫೋಕಸ್ ಮಾಡ್ತಾ ಇಲ್ಲ. ಈ ಸಂದರ್ಭದಲ್ಲಿ ನಮಗೆ ಹೆಚ್ಚು ಸೇಲ್ ಆಗುವಂತಹ ಫಿನೈಲ್, ಸೋಪ್ ವಾಟರ್, ಯಕ್ಷಗಾನ ಸ್ಮರಣಿಕೆ ಮತ್ತು ದೀಪಾವಳಿ ಹಣತೆಗಳನ್ನು ಇದಕ್ಕೆ ನಾವು ಇದು ಬಾಟಲಿಗೆ ಲೀಟರ್ಗೆ 50 ರುಪೀಸ್ನಲ್ಲಿ ನಾವು ಸೇಲ್ ಮಾಡ್ತಾ ಇರುವಂಥ.
ಇದು ಇದರ ಬೆಲೆಗಳು ಎಷ್ಟು ಮೇಡಮ್? ಈ ಬೆಲೆ ಕೇವಲ 50 ರೂಪಾಯಿಗೆ 1 ಲೀಟರ್.
ಹೌದು, 50 ರೂಪಾಯಿಗೆ ಒಂದು ಲೀಟರನ್ನು ಸೇಲ್ ಮಾಡ್ತಾ ಇದ್ದೇವೆ. ಇದು ಸೋಪ್ ವಾಟರ್ ಕೂಡ ಮತ್ತು ಇದು ಫಿನೈಲ್ ಕೂಡ.
ಅಂದ್ರೆ ಮಾರುಕಟ್ಟೆಯ ಬೆಲೆಗಿಂತ ಅರ್ಧಕ್ಕರ್ಧ ಕಡಿಮೆ ಬೆಲೆಯಲ್ಲಿ ನಿಮಗೆ ಬೇಕಾದಷ್ಟು, ಎಷ್ಟು ಬೇಕೋ ಅಷ್ಟು ವಿಜೇತ ಶಾಲೆಯ ಮಕ್ಕಳೇ ತಯಾರಿಸಿಕೊಡ್ತಾರೆ.
ನಿಮ್ಮ ಶಾಪ್ಗಳಲ್ಲೆಲ್ಲ ಯೂಸ್ ಮಾಡಬೇಕಿದ್ರೆ ನಮಗೆ ತುಂಬ ದೊಡ್ಡ ಮಟ್ಟದಲ್ಲಿ ಫಿನೈಲ್ನೆಲ್ಲ ಅವಶ್ಯಕತೆ ಇರ್ತದೆ.
ಮತ್ತು ಇದು
ಹಾಗಿರುವಾಗ ಬಲ್ಕಲ್ಲಿ ಕೂಡ ನಮ್ಮ ಮಕ್ಕಳು ಫಿನೈಲನ್ನು ತಯಾರಿಸಿ ನಾವು ಅದನ್ನು ನಿಮಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಇನ್ನೊಂದು ವಿಶೇಷವಾಗಿ ನಾವು ನೋಡಿ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದಂಥದ್ದು ಮಾಪ್, ನೆಲ ಒರೆಸುವಂತಹ ಕೋಲ್. ಇದು ನೋಡಿ ಕಬ್ಬಿಣದ ಸ್ಟಿಕ್ ಬರ್ತದೆ. ಮತ್ತೆ ಇದರ ಜೊತೆಯಲ್ಲಿ ನಾವು ಬರೇ 150 ರೂಪಾಯಿಗೆ ಇದನ್ನು ಕೊಡ್ತಾ ಇದ್ದೇವೆ. ಇದರ ಜೊತೆಯಲ್ಲಿ ಒಂದು ಜೊತೆ ಬಟ್ಟೆಯನ್ನು ಕೂಡ ಕೊಡ್ತೇವೆ. ಈ ಬಟ್ಟೆಯನ್ನು ಒಂದ್ಸಲ ಯೂಸ್ ಮಾಡಿದ ಮೇಲೆ ಪುನಃ ಈ ಕ್ಲಿಪ್ಪಿಗೆ ಇನ್ನೊಂದು ಬಟ್ಟೆಯನ್ನು ಚೇಂಜ್ ಮಾಡಿ ಕೂಡ ಹಾಕೊಳ್ಬೋದು. ಬರೀ 150 ರೂಪಾಯಿಗೆ ಅಂಗಡಿಗಳೆಲ್ಲ ತುಂಬಾ ರೇಟ್ ಕೊಟ್ಟೆಲ್ಲ ಪರ್ಚೇಸ್ ಮಾಡ್ಬೋದು. ಈ ಕೋಲು ಕೂಡ ತುಂಬಾ ಅಷ್ಟೇ ಗಟ್ಟಿಮುಟ್ಟಾಗಿದೆ. ತಾವು ಈ ಒಂದು ಮಕ್ಕಳು ಖರೀದಿಸಿದ, ಮಕ್ಕಳು ಮಾಡಿದಂತಹ ಐಟಮ್ಗಳನ್ನು ಪರ್ಚೇಸ್ ಮಾಡಿದ್ರೆ ಖಂಡಿತವಾಗಿಯೂ ನಮಗೆ ಸಹಕಾರ ಆಗ್ತದೆ.
ನೀವು ನೋಡಿದ್ರೆ ವೀಕ್ಷಕರು, ಎಷ್ಟು ಹೊತ್ತು ದೀಪ ಇರ್ಬೋದು, ಸ್ಮರಣಿಕೆಗಳಿರ್ಬೋದು, ಫಿನೈಲ್ಗಳಿರ್ಬೋದು, ಮಾಪ್ ಇರ್ಬೋದು, ಈ ಎಲ್ಲ ವಸ್ತುಗಳನ್ನ ತಯಾರಿಸುವಂಥದ್ದು ವಿಶೇಷ ಚೇತನ ಮಕ್ಕಳು. ಈ ಬಹುಶಃ ಒಬ್ಬ ಸಾಮಾನ್ಯ ನಾವು ನೀವುಗಳು ತಯಾರಿಸುವಂಥದ್ದು ಅದು ಬೇರೆ, ಆದರೆ ವಿಶೇಷ ಚೇತನರು, ವಿಶೇಷ ಚೇತನ ಅಂತ ಹೇಳಿದ್ರೆ ಸಮಾಜದಲ್ಲಿ ಅವರಿಗೊಂದು ಬೇರೆ ರೀತಿಯ ಒಂದು ಭಿನ್ನ ಮನೋಭಾವ ಇರುವಂಥದ್ದು, ಅವರಿಗೆ ಹೊರಗಿನ ಪ್ರಪಂಚದ ಜ್ಞಾನ ಇರುವುದಿಲ್ಲ. ಆದರೆ ಅಂತಹ ಮಕ್ಕಳಿಗೆ ಒಂದು ಶಾಲೆ ಮಾಡಿ ಆ ಶಾಲೆಯಲ್ಲಿ ಅವರಿಗೆ ಶಿಕ್ಷಣಗಳನ್ನು ಕೊಟ್ಟು ಅವರಿಂದ ಇಂತಹ ಹಣತೆಗಳನ್ನು ಇರ್ಬೋದು, ಸ್ಮರಣಿಕೆಗಳನ್ನು ತಯಾರಿಸಿ ಮಾರುಕಟ್ಟೆಯಲ್ಲಿ ಮಾರಿ ಅದರಿಂದ ಬರುವಂತಹ ದುಡ್ಡಿನಿಂದ ಶಾಲೆ ನಡೆಸುವಂತಹ ಒಂದು ವಿಶೇಷ ಪರಿಕಲ್ಪನೆ ಡಾಕ್ಟರ್ ಕಾಂತಿ ಹರೀಶ್ ರವರದು. ಎಸ್ ಮೇಡಮ್, ಕೊನೆಯದಾಗಿ ಒಂದು ಏನು ಹೇಳ್ತೀರಾ ವೀಕ್ಷಕರಿಗೆ?
Times of karkalaದಿಂದ ನೀವು ಪ್ರಥಮ ಬಾರಿಗೂ ಕೂಡ ನಮ್ಮ ದಂಪತಿಗಳ ಒಂದು ಇಂಟರ್ವ್ಯೂವನ್ನು ಮಾಡಿ ಬಹಳಷ್ಟು ಜನರಿಗೆ ಈ ಶಾಲೆಯ ಬಗ್ಗೆ ಪರಿಚಯ ಮಾಡಿದ್ರಿ. ಅದರಿಂದ ನಮಗೆ ತುಂಬ ಸಹಕಾರ ಆಗಿದೆ. ತುಂಬ ಜನ ತಮ್ಮ video ವನ್ನು ನೋಡಿ ಈ ಶಾಲೆಗೆ ಬಂದು ಅವರಿಂದ ಆಗುವಂತಹ ಸಹಕಾರವನ್ನು ಕೊಟ್ಟಿದ್ದಾರೆ. ತಮಗೂ ಒಳ್ಳೆಯದಾಗಲಿ. ಹಾಗೆ ನಮ್ಮ ಈ ಒಂದು ವಿಶೇಷ ಮಕ್ಕಳನ್ನು ಪ್ರೋತ್ಸಾಹಿಸ್ತಿರುವಂತಹ ಎಲ್ಲರಿಗೂ, ದಾನಿಗಳಿರ್ಬೋದು, ತುಂಬ ಜನ ಬಂದು ಬರ್ಡೇಯನ್ನು ಆಚರಿಸ್ತಾರೆ, ಅವರಿಗೆಲ್ಲರಿಗೂ ಒಳ್ಳೆಯದಾಗಲಿ. ತಮಗೆಲ್ಲರಿಗೂ ಶ್ರೀದೇವರು ಉಜ್ವಲ ಭವಿಷ್ಯವನ್ನು ಕರುಣಿಸಲಿ. ನಾವೇನು ಈ ಅಶಕ್ತ ಮಕ್ಕಳಿಗೊಂದು ಸೇವೆಯನ್ನ ಮಾಡ್ತಾ ಇದ್ದೇವೆ. ಬಹುಶಃ ನಾನು ಈ ಒಂದು ಮಾತನ್ನು ತುಂಬ ಬೇಸರದಲ್ಲಿ ಹೇಳ್ತೇನೆ, ಅವಳ ಹತ್ರ ಕೋಟಿಗಟ್ಟಲೆ ದುಡ್ಡಿದೆ ಅಂತೇಳಿ ಹೇಳ್ತಾರೆ. ಆ ಮಾತನ್ನ ಹೇಳುವವರು ದಯವಿಟ್ಟು ಒಂದ್ಸಲ ನಮ್ಮ ಸಂಸ್ಥೆಗೆ ಬನ್ನಿ, ನೋಡಿ ಎಷ್ಟು ಕಲೆಕ್ಷನ್ ಆಗ್ತದೆ, ಎಷ್ಟು ಖರ್ಚಿದೆ. ಖಂಡಿತವಾಗಿ ನಾವು ಟ್ರಾನ್ಸ್ಪರೆನ್ಸಿಯಾಗಿ ನಿಮ್ಗೆ ಎಲ್ಲ ವಿಚಾರವನ್ನ ಹೇಳ್ತೇವೆ. ಮತ್ತೆ ಯಾವ ರೀತಿಯ ಮಕ್ಕಳಿದ್ದಾರೆ, ಮಕ್ಕಳ ಹತ್ರ ನಾವು 1 ರೂಪಾಯಿ ಕೂಡ ತಗೊಳ್ಳೋದಿಲ್ಲ, ಉಚಿತವಾಗಿ ಈ ಶಾಲೆಯನ್ನ ನಡೆಸ್ತಿರುವಂಥದ್ದು. ಸರ್ಕಾರದ ಸ್ವಲ್ಪ ಅನುದಾನ, ನಮಗೆ ಒಂದು 5 ಲಕ್ಷದಷ್ಟು ಅನುದಾನ ಬಂದ್ರೆ 10.5 ಲಕ್ಷ ರೂಪಾಯಿ ಖರ್ಚಿದೆ ಅಂತೇಳಿ ನಾನು ಹೇಳಿದೆ ಈಗಾಗಲೇ. ಇನ್ನು 5-5.5 ಲಕ್ಷ ರೂಪಾಯಿ ನಾವು ಪ್ರತಿ ತಿಂಗಳಿಗೆ ಕಲೆಕ್ಷನ್ ಮಾಡಬೇಕು. ಒಂದು ಬರ್ಡೇಗೆ ಬಂದ್ರೆ ಎಷ್ಟು ಜನ ಬರ್ಬೋದು ಪ್ರಶಾಂತ್ ಸರ್ ಹೇಳಿ? ಒಂದು ತಿಂಗಳಲ್ಲಿ 15 ಜನ ಬಂದ್ರು ಎಷ್ಟು, 1-1.5 ಲಕ್ಷ ಖರ್ಚಾಗ್ಬೋದು ನಮಗೆ, ಏನು ಆರ್ಥಿಕ ನೆರವು ಬರ್ಬೋದು. ಆ ನಂತರ ಉಳಿದ 3.5 ಲಕ್ಷ ರೂಪಾಯಿ ನಾವು ಎಲ್ಲಿಂದ ಕಲೆಕ್ಷನ್ ಮಾಡೋದು ಹೇಳಿ? ಪ್ರತಿ ತಿಂಗಳು
ಎಸ್, ನಿಮಗೂ ಯಾರಿಗಾದ್ರೂ ಒಂದು, ನಿಮಗೆ ಯಾರಿಗಾದ್ರೂ ನಿಮ್ಮ ಹುಟ್ಟುಹಬ್ಬವನ್ನ ಈ ಶಾಲೆಯಲ್ಲಿ ಆಚರಿಸಬೇಕು ಅಂತ ಇದ್ರೆ ಅದಕ್ಕೂ ಬೇಕಾದಂತಹ ವ್ಯವಸ್ಥೆಯನ್ನ ಅದು ಯಾವ ರೀತಿ ಮಾಡ್ತೀರಿ ಅಂತ?
ನಾವಿಲ್ಲಿ ವೆಜ್ ಊಟ ಅಂತ ಹೇಳಿದ್ರೆ 7,000 ಅಂತ ಹೇಳ್ತೇವೆ. ಯಾಕೆ ಹೇಳಿದ್ರೆ ಒಂದು ಹೊತ್ತಿಗೆ 135 ಮಕ್ಕಳು, 35 ಸ್ಟಾಫ್, 170 ಜನರಿಗೆ ಊಟ ಆಗ್ತದೆ ಒಂದು ಹೊತ್ತಿಗೆ. ಹಾಗಾಗಿ ನಾವು 7,000 ರೂಪಾಯಿ ವೆಜ್ಜಿಗೆ ಹೇಳುವಂಥದ್ದು. ನಾನ್ ವೆಜ್ ಅಥವಾ ಸ್ಪೆಷಲ್ ಊಟ ಆದರೆ 10,000 ಅಂತೇಳಿ ಹೇಳ್ತೇವೆ. ನಾವೇ ಇಲ್ಲಿ ಸಿದ್ಧಪಡಿಸ್ತೇವೆ, ನಮ್ಮದೇ ಕುಕ್ಕುನವರಿಂದ ನಾವು ಸಿದ್ಧಪಡಿಸಿ ನಾವು ಒಂದು ಅರ್ಧ ಗಂಟೆ ಕಾರ್ಯಕ್ರಮ ಕೂಡ ಮಾಡ್ತೇವೆ, ಬರ್ಡೇ ಕಾರ್ಯಕ್ರಮ ಕೂಡ ಮಾಡ್ತೇವೆ. ಈಗ ಶಾಲೆಗಳಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡಬಾರ್ದು ಅಂತೇಳಿ ಹೇಳ್ತಾರೆ, ಆದರೂ ನಮ್ಮ ಈ ಸ್ಪೆಷಲ್ ಸ್ಕೂಲಲ್ಲಿ ಬಂದು ಹುಟ್ಟುಹಬ್ಬ ಆಚರಿಸಿದರೆ ಮಾತ್ರ ನಮಗೆ ಏನೋ ಒಂದು ನೀವು ಶಕ್ತಿ ತುಂಬಿದ ರೀತಿಯಲ್ಲಿ ಆಗ್ತದೆ. ಬಹುಶಃ ನಾನು ಖಂಡಿತ ಹೇಳ್ತೇನೆ, ತುಂಬ ಜನ ಬಂದು ಹುಟ್ಟುಹಬ್ಬ ಆಚರಿಸಿದ್ರಿಂದ ನಮಗೆ ಈ ಸಂಸ್ಥೆಯನ್ನು ಸ್ವಲ್ಪ ಮಟ್ಟಿಗಾದರೂ ಮುಂದೂಡಿಸಿಕೊಂಡು ಯಶಸ್ವಿಯಾಗಿ ನಡೆಸಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಬರಬೇಕು, ತಮ್ಮ ತಮ್ಮ ಒಂದು ಸಂಭ್ರಮದ ದಿನಗಳನ್ನು ಈ ಮಕ್ಕಳ ಜೊತೆಯಲ್ಲಿ ಆಚರಿಸಬೇಕು, ನಮ್ಮ ವಿಶೇಷ ಮಕ್ಕಳನ್ನು ಪ್ರೋತ್ಸಾಹಿಸಬೇಕು ಅನ್ನುವ ಒಂದು ಕಳಕಳಿಯ ವಿನಂತಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ.
ಎಸ್ ವೀಕ್ಷಕರೇ, ಇದಿಷ್ಟು ಈ ಹೊತ್ತಿನ ವಿಶೇಷ. ನಾವೆಲ್ಲ ದೀಪಾವಳಿ ಅಂತ ಬಂದಾಗ 1,000ರಿಂದ 10,000 ರೂಪಾಯಿವರೆಗೆ ಪಟಾಕಿ ಖರ್ಚು ಮಾಡ್ತೇವೆ. ಹುಟ್ಟುಹಬ್ಬ, ಬರ್ತ್ಡೇ ಪಾರ್ಟಿ ಅಂತ ನಾವು ಲಕ್ಷಗಟ್ಟಲೆ ದುಡ್ಡನ್ನ ಬಾರ್ಗಳಲ್ಲಿ ಅಥವಾ ಬೇರೆ ಬೇರೆ ಇದರಲ್ಲಿ ಖರ್ಚು ಮಾಡ್ತೇವೆ. ಆದರೆ ಒಂದು ಸಣ್ಣ ಒಂದು 7,000 ರೂಪಾಯಿ ಒಂದು ವೆಜ್ ಊಟದ ನೀವು 150 ಜನ, ಒಂದು 130 ವಿದ್ಯಾರ್ಥಿಗಳಿಗೆ, 35 ಸ್ಟಾಫ್ಗಳಿಗೆ ಕೊಡೋದ್ರಿಂದ ನಿಮ್ಮ ನಿಜವಾದ ನಮ್ಮ ಬದುಕಿಗೆ ಒಂದು ಅರ್ಥ ಬರ್ತದೆ. ದೀಪಾವಳಿಗೆ ನಾವು ಲಕ್ಷಗಟ್ಟಲೆ ಪಟಾಕಿ ಖರ್ಚು ಮಾಡಿ ಉರಿಸುವುದಕ್ಕಿಂತ ಒಂದು 100 ರೂಪಾಯಿಯ ಹಣತೆಯನ್ನು ವಿಜೇತ ವಿಶೇಷ ಶಾಲೆಯ ಮಕ್ಕಳು ತಯಾರಿಸಿರುವಂತಹ ಹಣತೆ, ಒಂದು 100 ರೂಪಾಯಿ ಹಣತೆಯನ್ನ ನಿಮ್ಮ ಮನೆಗೆ ತರಿಸಿಕೊಂಡು ಅದನ್ನು ಉರಿಸಿದ್ರೆ ಅದರಿಂದ ವಿಶೇಷ ಚೇತನ ಮಕ್ಕಳ ಬಾಳು ಕೂಡ ಬೆಳಗ್ತದೆ ಅಂತ ಹೇಳ್ತಾ ಧನ್ಯವಾದಗಳು.